Hi friends, ಎಲ್ಲರಿಗೂ ನಮಸ್ತೆ. Welcome back to M N C kitchen. ನಾನು ಇವತ್ತು ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡಿಸೆಂಬರ್ ತರ್ಟಿ. ಇವತ್ತೇನು ಸ್ಪೆಷಲ್ ಅಂದರೆ ನಮ್ಮ ಅಣ್ಣನ ಬರ್ಡೇ ಇದೆ. ಅವನು ಅಮ್ಮನ ಊರು, ಅಮ್ಮನ ತವ್ರ ಮನೆಯಲ್ಲಿ ಇವನು ದೇವಸ್ಥಾನಕ್ಕೆ ಅಲ್ಲೇ ಹರಕೆ ಇಟ್ಕೊಂಡಿದ್ದಾನೆ. ಪೂಜೆಗೆ ಅಲ್ಲಿ ಹೋಗ್ತಾ ಇದೀವಿ ನಾವೆಲ್ಲ. ಸ್ವಲ್ಪ ಗ್ರ್ಯಾಂಡ್ ಪೂಜೆನೆ ಮಾಡಿ ಮಾಡಿಸ್ತಾ ಇರೋದ್ರಿಂದ ಇವತ್ತು ಅವ್ನ ಬರ್ಡೇ ಇದೆ ನೋಡಿ. ಇವನೇ ಬರ್ಡೇ ಬಾಯ್. ಹ್ಯಾಪಿ ಬರ್ಡೇ ಅಣ್ಣ.
Hi, thank you.
ಅಣ್ಣ ನಮ್ಮ ಅಣ್ಣ ಅವನು. ಇವತ್ತು ಮೂವತ್ತು ಡಿಸೆಂಬರ್ ಕ್ರಿಸ್ಮಸ್ನಲ್ಲಿ ಟ್ವೆಂಟಿ ಫಿಫ್ತ್ ನಮ್ಮ ಮನೆಯವ್ರದ್ದು ಬರ್ಡೇ ಆಗುತ್ತೆ. ನಮ್ಮ ತರ್ಟಿಯತ್ತು ನಮ್ಮ ಅಣ್ಣಂದು ಬರ್ಡೇ. ಸೊ ಅವ್ನು ಪೂಜೆ ಇಟ್ಕೊಂಡಿದ್ದಾನೆ, ಹೋಗ್ತಾ ಇದ್ದೀನಿ. ಅಲ್ಲಿ ಪೂಜೆ ಹೇಗೆ ಮಾಡ್ತೀವಿ, ಏನೇನು ಮಾಡ್ತೀವಿ, ನಮ್ಮ ಅಜ್ಜಿ ಮನೆ ಆಗಿರೋದ್ರಿಂದ ನನ್ನ ನಮ್ಮ ಅಜ್ಜಿನೂ ಕೂಡ ಇದ್ದಾರೆ. ಅಂದರೆ ನಮ್ಮ ಅಮ್ಮನ ಚಿಕ್ಕಮ್ಮ, ಸ್ವಂತ ಅಜ್ಜಿ ಇಲ್ಲ, ಚಿಕ್ಕಮ್ಮ ಇದ್ದಾರೆ. ಅವ್ರನ್ನ ತೋರಿಸ್ತೀನಿ. ಅವ್ರು ನಮ್ಮ ಫೇವ್ರೇಟ್ ಅಜ್ಜಿ ಕೂಡ. ಮತ್ತು ಅಲ್ಲಿ ನಮ್ಮಮ್ಮ ಬೆಳೆದಿರೋ ಮನೆ ಕೂಡ ನಾನು ತೋರಿಸ್ತೀನಿ. ನೋಡ್ಕೊಂಬರೋಣ ಎಲ್ಲ, ಬನ್ನಿ ಹೋಗೋಣ. ನಾವೀಗ ಮದ್ದೂರ್ಗೆ ಹೋಗ್ತಾ ಇದ್ದೀವಿ. ಮದ್ದೂರ್ನಲ್ಲಿರೋ ಆ ಪಕ್ಕದಲ್ಲಿ, ಮದ್ದೂರ್ ಪಕ್ಕದಲ್ಲಿರೋ ಹಳ್ಳಿ ಒಂದು ಎರಗನಹಳ್ಳಿ ಅಂತ, ಅದು ನಮ್ಮಮ್ಮ ಊರು. ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲ. ಫ್ರೆಂಡ್ಸ್ ಬಂದ್ವಿ. ಈಗ ಟೈಮು ನಾಲ್ಕು ಗಂಟೆ ಆಗಿದೆಯಪ್ಪ, ನಾಲ್ಕು ಗಂಟೆ ಆಗಿದೆ. ಒನ್ ಒಂದು ಒಂದೂವರೆ ಗಂಟೆ ಜರ್ನಿ ಬಂದ್ಬಿಟ್ವಿ. ಮದ್ದೂರು ಎರಗನಹಳ್ಳಿಗೆ ಬಂದಿದ್ದೀವಿ. ನಮ್ಮ ಅಜ್ಜಿ ಮನೆ ಇದು. ನಾನು ದೇವಸ್ಥಾನ ತೋರಿಸ್ತೀನಿ. ಇಲ್ಲೇ ಇಲ್ಲಿ ನಿಂತ್ಕೊಂಡ್ರೆ ನಮ್ಮ ಅಜ್ಜಿ ಮನೆ ಪಡ್ಸಲ್ಲೇ ಅಲ್ಲಿ ನಿಂತ್ಕೊಂಡ್ರೆ ಅದು ಕಾಣಿಸುತ್ತೆ. ದೇವಸ್ಥಾನ ತೋರಿಸ್ತೀನಿ ನೋಡಿ. ಇದೇನೇ ದೇವಸ್ಥಾನ, ಗೋಪಾಲ ಕೃಷ್ಣ ದೇವಸ್ಥಾನ, ಕೃಷ್ಣನ ದೇವಸ್ಥಾನ. ಇಲ್ಲಿ ಪೂಜೆ ಇರೋದು ಸಂಜೆ. ಸಂಜೆ ಪೂಜೆ ಹೇಗಾಗುತ್ತೆ ನೋಡೋಣ. ಫ್ರೆಂಡ್ಸ್ ನೋಡಿ, ಇದು ನಮ್ಮಮ್ಮ ಹುಟ್ಟಿ ಬೆಳೆದ ಮನೆ. ನಾನು ಕೂಡ ಬೆಳೆದ ಮನೆ, ಹುಟ್ಟಿ ಬೆಳೆದ ಮನೆ. ನಮ್ಮಪ್ಪ ಅತ್ತೆ ಮನೆಗೆ ಬಂದಿರಪ್ಪ, ಅತ್ತೆ ಮನೆಗೆ ಬಂದಿದ್ದಾರೆ. ಇವ್ರು ನಮ್ಮ ಅತ್ತೆ ಹೋಗ್ತಾ ಇದ್ದಾರೆ ನೋಡಿ. ಜಾಲರಿ ಮನೆ ಚಿಕ್ಕದಾಗಿದ್ರು ಚೊಕ್ಕವಾಗಿರೋಂಥ ಮನೆ. ಈಗ ಎಲ್ಲ ಚೇಂಜ್ ಆಗಿದೆ. ನಮ್ಮ ಅಜ್ಜಿ ಇವರೆಲ್ಲ ತೀರ್ಕೊಂಡಿದ್ದಾರೆ, ಯಾರಿಲ್ಲ. ನಮ್ಮ ಮಾವ ಅತ್ತೆ ಇರುವಂಥ ಮನೆ. ಅಪ್ಪ ಅಂತ ಇದ್ದಾರೆ, ಈ ಬಾಗ್ಲು ನನ್ನ ಮದ್ವೆಲಿ ಹಾಕಿದ್ದೇನು ಇನ್ನೂ ತೆಗ್ದೇ ಇಲ್ಲ ಅಂತ ಇದ್ದಾರೆ ನೋಡಿ. ಒಂದ್ ಬಾಗ್ಲು ಹಾಕ್ತಾರೆ, ಒಂದು ಒಂದ್ ಸೈಡ್ ಬಾಗ್ಲು ಓಪನ್ ಇರತ್ತೆ.
ಹಾಯ್
ಇದು ಅಟ್ಟ ಇದೆ. ನನ್ನ ಮಗಳು ಆಗ್ಲೇ ಓಡೋದ್ಲು. ಇದು ನಮ್ಮ ಫೇ ನಮ್ಮಮ್ಮನ ಫೇವ್ರೆಟ್ ಪ್ಲೇಸು. ಅವರು ಅಲ್ಲೇ ಓದೋದು ಮಲಗೋದೆಲ್ಲ ಮಾಡ್ತಿದ್ರಂತೆ. ಒಂದು ಅಟ್ಟ.
ಕೊಡಮ್ಮ, ಹಟ್ಟ ತಸ್ಕೊಬಿಡ್ತೀನಿ.
I
hi.
ಇವರೇ ನಮ್ಮ ಅಜ್ಜಿ ತಾತ, ನಮ್ಮಮ್ಮ ನಮ್ಮ ಅಪ್ಪ. ನಾವು ಚಿಕ್ಕವ್ರಿಗಿದ್ದಾಗ ಇದ್ದಿದ್ದೇ ಮನೆ ಬೇರೆ. ಹಾ ಏನು ಮಾಡಲ್ಲಮ್ಮ. ಒನ್. ಯಾವ ಚಿಕ್ಕದು ಇದು? ಬಾ, ಈ ಚಿಕ್ಕದಾ ಇದು? ಎಲ್ಲಿದೆ? ಓ, ಇದ್ರಲ್ಲಿ ಇದೆಯಾ? ಆಂಟಿ ಕೊಡಿ ಆಂಟಿ. ಎಲ್ಲ ಇದೆಯಂತೆ. ಇಲ್ಲಿ ಚಿನ್ನು ಚಿನ್ನು ಹಿಡ್ಕೊ, ಹಿಡ್ಕೊ, ಹಿಡ್ಕೊ ಹಿಡ್ಕೊ. ಬೇಕು ಅಂತೀಯಾ? ಹಿಡ್ಕೊಮ್ಮ. ನೋಡು, ಓಡೋಗ್ಬಿಡುತ್ತದು. ಅದೇನು ಮಾಡಲ್ಲ, ಹಿಡ್ಕೋ ಬೇಗ, ಹಿಡ್ಕೋ. ಬೇಡ. ಫ್ರೆಂಡ್ಸ್, ದೇವಸ್ಥಾನದ ಹತ್ರ ಬಂದಿದ್ದೀವಿ. ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಇದನ್ನೆಲ್ಲ ತೊಳೆದು ಬಿಟ್ರೆ ಅವ್ರು ಬಂದು ಅಭಿಷೇಕ ಮಾಡ್ತಾರೆ. ಪೂಜಾರಪ್ಪನವರು ಆಲ್ರೆಡಿ ಬಂದಿದ್ದಾರೆ. ಇದನ್ನು ಕ್ಲೀನ್ ಮಾಡಬೇಕಷ್ಟೇ ನಾವು. ಹಾಂ ಫ್ರೆಂಡ್ಸ್, ರಂಗೋಲಿ ಹಾಕ್ತಾ ಇದ್ದಾರೆ ದೇವಸ್ಥಾನ ಮುಂದೆ. ಊರ ದೇವಸ್ಥಾನ ಅಂದರೆ ಇದೆಲ್ಲ ಇರತ್ತೆ. ಬಾಳೆ ಕಂಬ ಕಟ್ಟೋದು, ಎಳ್ನೀರು ಅಭಿಷೇಕಕ್ಕೆ, ಬೆಣ್ಣೆ ಅಲಂಕಾರ ಇದೆ ಇವತ್ತು. ಹಾಗಾಗಿ ರಂಗೋಲಿ ಹಾಕಿದ್ದಾರೆ. ರೆಡಿ ಆಗ್ತಾ ಇದೆ. ನೈಟ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ನೋಡೋಣ. ಆಗ ಗರಡ್ ಗಂಬಕ್ಕೆ ನಾವು ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ತಾ ಇದೀವಿ ಹೊರಗಡೆ. ಅಲ್ಲಿ ಒಳಗಡೆ ಪೂಜಾರಪ್ಪನವರು ಬೆಣ್ಣೆ ಅಲಂಕಾರಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಬಾಳೆ ಕಂಬ ಎಲ್ಲ ಕಟ್ಟಿದ್ದೀವಿ. ಇವ್ರು ಯಾರಂದರೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ. ಬರ್ಡೇ ಇದೆಯಲ್ಲ, ಸೊ ಪೂಜೆ ಇರೋದಕ್ಕೆ ಬಂದಿದ್ದಾಳೆ ಇಲ್ಲಿಗೆ. ರೆಡಿ ಮಾಡಿ ಮಾಡಿ ಈಗ ಲೈಟೆಲ್ಲ ಆನ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಕತ್ಲೆ ಆಗಬೇಕು. ನಾವಿನ್ನೂ ದೀಪ ಹಚ್ಚಿಲ್ಲ ಇದು ಗರಡಗಂಬದ ಹತ್ರ. ಫ್ರೆಂಡ್ಸ್, ನೈಟು ಎಂಟು ಗಂಟೆ ಆಗಿದೆ. ಇವರು ಅಲಂಕಾರ ಮಾಡಿ ಎಲ್ಲ ಅವ್ರ ಅಭಿಷೇಕ ಎಲ್ಲ ಆದಮೇಲೆ ಬೆಣ್ಣೆ ಅಲಂಕಾರ ಮಾಡೋದು. ಹಾಗಾಗಿ ಪೂಜೆಗೆಲ್ಲ ರೆಡಿ ಆಗ್ತಿದೆ ನೋಡಿ. ದೀಪ ರೆಡಿ ಮಾಡಿದ್ವಿ ಸಂಜೆನೆ, ದೀಪ ಹಚ್ತಾ ಇದ್ದಾರೆ.
ನಮ್ಮ ಅಣ್ಣನ ಮಗಳು ಬಂದ್ಬಿಟ್ಟಿದ್ದಾಳೆ.
ಇಲ್ಲ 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 ಇಲ್ಲ.
ಹೇ, ಇಲ್ಲ ಇಲ್ಲ ಇಲ್ಲ. ಇಲ್ಲಿ ಇಲ್ಲಿ ಇದು ನಮ್ಮ ದೊಡ್ಡಮ್ಮ, ನಮ್ಮಣ್ಣ. ಬರ್ಡೇ ಫುಲ್ಲು ಗ್ರ್ಯಾಂಡು. ದೇವ್ರ ಪೂಜೆ ಮಾಡಿಸಿ ನೋಡಿ, ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ. ಬೆಣ್ಣೆ ಇದು ನೋಡಿ, ಕೃಷ್ಣಂದು ತುಳಸಿ ಕಟ್ಟೆ, ಅದರಲ್ಲಿ ಅಲಂಕಾರ ಮಾಡಿರೋದು. ಚಿಕ್ಕದು ಬಾಗ್ಲಿದು, ಒಬ್ಬರೇ ಹೋಗಿ ಒಬ್ಬರೇ ಬ ಇದೇ ಬೆಣ್ಣೆ ಅಲಂಕಾರ. ಹೂವು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಸುತ್ತ ಹಸ್ಕೊಳೈತಲ್ಲ ಅಂತ
ಅದೇನೋ ಅಷ್ಟಕ್ಕೆ ಹಾಕಿರ್ತಾವ್ರು.
ಇವತ್ತು ಅಷ್ಟು ಕಾಕೋರೆ ಸುತ್ತ ಹಾಕಿಲ್ಲ.
ಅಲ್ಲೊಂದು ನಂದಿ.
ಬತ್ತಿ ಹತ್ತಿದ್ದಾನೆ. ವಾ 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 ಎಲ್ಲ ವಾ.
ಏ ಬತ್ತಿ ಎಳೀರೋ ದೊಡ್ಡದಾಗಿ ಸ್ವಲ್ಪ ಜೋರಾಗಿ ಎಳೀರೋ ಉದ್ದಕ್ಕೆ.
ಇವೆಲ್ಲ ಗಾಳಿಗೆ ಕಂಬ. ಓ ಇವಳು
ಅಜ್ಜಿ
ಸೀರೆ
ಕೊಬ್ಬರಿ ನಮ್ಮದು,
ಹಾಂ, ಕೊಬ್ಬರಿ ಎಣ್ಣೆ, ಇದು ಎಳ್ಳೆಣ್ಣೆ.
ಕೊಬ್ಬರಿ.
ಕೊಬ್ಬರಿ ಹಾಕಿ ಗರಡ್ಗಂಬ ಹಚ್ಚೋದು.
ಎಣ್ಣೆ ಬರ್ತದೆ.
ಅದು ಹಚ್ಚಿದ್ರೆ ದೇವ್ರ ದೇವ್ರ ಪೂಜೆ ರೇ.
ಗರುಡಗಂಬದಕ್ಕೆ ದೀಪ ಹಚ್ಚೋ ತನಕನೂ ಪೂಜೆ ಮಾಡ ಅಲ್ಲಿ ಒಳಗಡೆ ನಡೀದಿಲ್ಲ ಅದು ಪೂಜೆ.
ಹಾಂ, ಇದನ್ನ ಫಸ್ಟು ಗರಡ್ಗಂಬ ಹಚ್ಚಿ ದೇವ್ರ ಪೂಜೆ ಶುರು ಮಾಡೋದು.
ಗರುಡಗಂಬ ಪೂಜೆ ಮಾಡಾದ್ಮೇಲೆ.
ಆಗ ಊರಿನ ಜನ ಎಲ್ಲ ಸೇರ್ತಾರೆ.
ದೇವಸ್ಥಾನ.
ಮಾಮ
ಬಾ ಚಿನ್ನು, ಕುಚ್ಚಿ ಇಲ್ಲಿ ಕುಚ್ಚಿ ಬಾ, ಬಾ ಇಲ್ಲಿ ಕೂರಿಸ್ತೀನಿ ಬಾ.
ಹೇ, ಎಲ್ಲೋಗಿದ್ದೆ?
ಕೂತ್ಕೊ ಇಲ್ಲಿ, ಈ ಕಡೆಗೆ ಬಾ.
ಫ್ರೆಂಡ್ಸ್ ನೋಡಿ, ಪೂಜೆ ಎಲ್ಲ ಮುಗೀತು. ಈಗ ನಾವು ಅಜ್ಜಿ ಮನೇಲಿ ಕೂತ್ಕೊಂಡಿದೀವಿ. ಇವರು ನಮ್ಮ ಅಜ್ಜಿ, ನಮ್ಮ ಅಮ್ಮಂಗೆ ಚಿಕ್ಕಮ್ಮ, ನನಗೆ ಅಜ್ಜಿ, ನನ್ನನ್ನು ಸಾಕಿರೋ ಅಜ್ಜಿ. ನಾನು ಇವ್ರ ಜೊತೆನೆ ತುಂಬಾ ಬೆಳೆದಿರೋದು ಇವ್ರ ಜೊತೆನೆ. ಮತ್ತೆ ಇವ್ರ ಮಗಳು ನನ್ನ ಚಿಕ್ಕಮ್ಮ ಒಬ್ರಿದ್ದಾರೆ. ಇದು ನಮ್ಮಮ್ಮ. ಇದು ಮೊದಲನೇ ತಲೆಮಾರು, ಎರಡನೇ ತಲೆಮಾರು, ನಾನು ಮೂರನೇವಳು, ನನ್ನ ಮಗಳು ನಾಲ್ಕನೇ ತಲೆಮಾರು. ನನ್ನ ಮಗಳು ಕೂಡ ಅಲ್ಲೇ ಇದ್ದಾಳೆ, ಮೇಕೆ ಹಿಡ್ಕೊಂಡು ಆಟಾಡಿಸ್ತಾ ಇದ್ದಾಳೆ ನೋಡಿ. ಆ, ಆಂಟಿ ಬನ್ನಿ, ನಮ್ಮ ಚಿಕ್ಕಮ್ಮ ಬರ್ತಾರೆ. ನನ್ನ ಚಿಕ್ಕಮ್ಮ ಇವರು. ಏನಂದ್ರೆ ನಾನು ಚಿಕ್ಕವಳಿದ್ದಾಗ ನಾನು ಆ ಚಿಕ್ಕಮ್ಮ ಮತ್ತೆ ಈ ಅಜ್ಜಿ ಜೊತೆ ತುಂಬಾ ಬೆಳೆದಿರೋದು ಇವ್ರ ಜೊತೆನೆ, ಇವ್ರ ಹತ್ರನೇ ಇದ್ದಿದ್ದು. ರಜಾ ಬಂದ್ರೆ ಇವ್ರ ಮನೆಗೆ ಫಸ್ಟ್ ಬರ್ತಾ ಇದ್ದು ನಾನು. ಅಲ್ಲಿ ಆಂಟಿ,
ಹ್ಮ್ ಆಯ್ತು ಬಾಯ್. ನಿಮ್ಮ ಮಾವನ್ ತೋರಿಸು.
ಅವ್ರ ಆಂಟಿ. ಹ್ಮ್ ನಮ್ಮ ಮಾಮ ತೋರಿಸ್ತೀನಿ ಈಗ. ನಮ್ಮ ಮಾಮ ಇವರು ನಮ್ಮ ಅಮ್ಮನ ಅಣ್ಣ ಇಲ್ಲಿ ಕುತ್ಕೊಂಡಿದ್ದಾರೆ. ಈ ನೋಡಿ, ಇವತ್ತೆಲ್ಲ ಪೂಜೆ ಇರೋದ್ರಿಂದ ಎಲ್ಲರೂ ಸೇರಿದೀವಿ. ಸೊ ಖುಷಿ ಆಗ್ತಾ ಇದೆ, ಎಂಜಾಯ್ ಮಾಡಿದೀವಿ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಬಾರೆ ಮಿತಾ ಅವಳು.
Thank you, bye.